Hi friends, welcome to Veg Kitchen. ನಾನು ನಿಮ್ಮೆಲ್ಲರ ಪ್ರೀತಿಯ ಜಯಶ್ರೀ. ಇವತ್ತು ನಾನು ಒಂದು ಸ್ಪೆಷಲ್ ಆದಂಥ ರೆಸಿಪಿ ಮಾಡ್ತಾಯಿದ್ದೀನಿ. ಏನಂದರೆ ಮೆಕ್ಕೆಕಾಯಿ ಸಾರು. ಇದು ಮೆಕ್ಕೆಕಾಯಿ ಹೇಗಿರುತ್ತೆ ಅಂದರೆ ಈಗ ನೋಡಿ ಈ ರೀತಿ ಇರುತ್ತೆ. ಇದು ಉತ್ತರ ಕರ್ನಾಟಕ ಸೈಡಲ್ಲೆಲ್ಲ ಸಿಗುತ್ತೆ. ಇದನ್ನು ಆ ಕಡೆ ಜಾಸ್ತಿ ಬಳಸ್ತಾರೆ. ಇದನ್ನು ಉಪ್ಪಿನಕಾಯಿ ಕೂಡ ಮಾಡ್ಕೊಳ್ತಾರೆ, ಹಾಗೆ ಸಾರು ಕೂಡ ಮಾಡ್ಬೋದು. ಇದು ಸ್ವಲ್ಪ ಒಂದು ನಾಲ್ಕೈದು ಆರು ಇದ್ದರೆ ಸಾಕು ಸಾರು ಮಾಡಲಿಕ್ಕೆ. ಟೇಸ್ಟ್ ಒಂದು ರೀತಿ ಬೇರೆಯೇ ಚೆನ್ನಾಗಿ ಬರುತ್ತೆ, ತುಂಬಾ ಟೇಸ್ಟಾಗಿರುತ್ತೆ. ಇದೊಂದು ಜವಾರಿ ದಿನಸ ಅಂತ ಹೇಳ್ಬೋದು ನಾವು. ಇದನ್ನು ಈ ಥರ ತೊಳ್ಕೊಂಡು ಈ ಥರ ನೀಟಾಗಿ ಕಟ್ ಮಾಡಿ ಇಟ್ಕೊಳ್ಬೇಕು. ಇದಕ್ಕೆ ಬೇಕಾಗಿರೋ ವಸ್ತುವನ್ನು ರೆಡಿ ಮಾಡ್ಕೊಳ್ಬೇಕು. ಶೇಂಗಾ ಪುಡಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ಒಂದು ಟೊಮೆಟೊ, ಕರಿಬೇವು, ಹಾಗೆ ಬೆಳ್ಳುಳ್ಳಿ. ಒಗ್ಗರಣೆ ಹಾಕ್ಕೊಳ್ಬೇಕು. ಎಣ್ಣೆ ಕಾಯಲಿಕ್ಕಿಟ್ಟು ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು ಎಲ್ಲವನ್ನು ಹಾಕಿ, ಹಾಗೆ ಟೊಮೆಟೊ ಕೂಡ ಹಾಕಿ ಇದನ್ನು ಈ ಥರ ಸ್ವಲ್ಪ ಟೊಮೆಟೊ ಮೆತ್ತಗಾದಮೇಲೆ ಮೆಕ್ಕೆಕಾಯನ್ನು ಹಾಕ್ಕೊಳ್ಬೇಕು. ಮೆಕ್ಕೆಕಾಯಿ ಹಾಕಿ ಈ ಥರ ಸ್ವಲ್ಪ ಹೊತ್ತು ಅದನ್ನು ಹುರ್ಕೊಳ್ಬೇಕು ಫಸ್ಟಿಗೆ ಎಣ್ಣೆಯಲ್ಲಿ. ಆಮೇಲೆ ಶೇಂಗಾ ಪೌಡ್ರನ್ನು ಹಾಕಿದ್ದೀನಿ. ಇದನ್ನು ಕೂಡ ಹಾಕಿ ಮಿಕ್ಸ್ ಮಾಡಿ ಈಗ ಖಾರ ಹಾಕ್ಕೊಳ್ಬೇಕು. ಮಸಾಲೆ ಖಾರ ನಮ್ಮ ಮನೆಯಲ್ಲಿ ಯಾವುದು ಯೂಸ್ ಮಾಡ್ತೀವಲ್ಲ ಅದನ್ನೇ ಹಾಕಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಇದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ನೋಡಿ ಈ ಥರ ಮಿಕ್ಸ್ ಮಾಡ್ಕೊಂಡು ಈಗ ನೀರು ಹಾಕ್ಕೊಳ್ಳೋಣ. ನೀರು ನಮ್ಗೆ ಎಷ್ಟು ಬೇಕೋ ಅಷ್ಟು, ಸಾಂಬಾರು ನಮಗೆ ಎಷ್ಟು ಬೇಕಾಗಿರುತ್ತಲ್ವ ಅಷ್ಟು ಹಾಕ್ಕೊಳ್ಬೋದು. ಇದು ಸ್ವಲ್ಪ ತೆಳುವಾಗಿಯೇ ಇರುತ್ತೆ, ತೆಳುವಾಗಿದ್ರೇ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಇದು ಕುದ್ದ ಮೇಲೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಸಲ ನೀವು ಈ ರೀತಿ ಮಾಡಿ ಅನ್ನಕ್ಕೆ ಹಾಕ್ಕೊಂಡು ತಿಂದು ನೋಡಿ ಎಷ್ಟು ಚೆನ್ನಾಗಿರುತ್ತೆ. ಟೇಸ್ಟ್ ಒಂದು ರೀತಿ ಸ್ಪೆಷಲ್ ಆಗಿರುತ್ತೆ, ಏನೋ ಒಂಥರ ಅದರದ್ದು ಮೆಕ್ಕೆಕಾಯಿದು ಟೇಸ್ಟೇ ಚೆನ್ನಾಗಿ ಬಂದಿರುತ್ತೆ, ತುಂಬಾ ಚೆನ್ನಾಗಿದೆ. ಈಗ ನೋಡಿ, ಈಗ ಒಂದು ಐದು ನಿಮಿಷ ಕುದಿಸಿದರೆ ಆಯಿತು. ಮೆಕ್ಕೆಕಾಯಿ ಕುದಿಬೇಕಷ್ಟೇ. ತುಂಬಾ ಚೆನ್ನಾಗಿದೆ ನೋಡಿ. ಇದು ನಾನು ಕೂಡ ಮನೆಯಲ್ಲಿ ಫಸ್ಟ್ ಟೈಮ್ ಮಾಡಿದ್ದು, ತುಂಬಾ ಟೇಸ್ಟ್ ಆಗಿತ್ತು, ಎಲ್ರಿಗೂ ಇಷ್ಟ ಆಯಿತು. ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. Thank you for watching.